Hello everyone, welcome back to my daily cooking vlogs. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಬೆಳಗ್ಗೆ ದೋಸೆ ಮಾಡಿದ್ದೆ. ಆಂಟಿ ಅಂದರೆ ನಮ್ಮ ಚಿಕ್ಕಮ್ಮ ಇದ್ರಲ್ಲ, ಅವರು ಸಂಡಿಗೆ ಹಪ್ಪಳ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಅನ್ನದಿಂದ ಸಂಡಿಗೆ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ನೀನು ಸ್ವಲ್ಪ ಸ್ವಲ್ಪನೇ ಇಟ್ಕೊತೀಯ, ಮಿಕ್ಕಿರೋ ಅನ್ನದಲ್ಲಿ ಸ್ವಲ್ಪ ಸ್ವಲ್ಪ ಕೊಡಿಲಿ, ನಾನೊಂದು 2 ಪಾವು ಆಗೋಷ್ಟು ಅನ್ನದಲ್ಲಿ ಮಾಡಿಕೊಟ್ಬಿಟ್ಟು ಹೋಗ್ತೀನಿ, ವರ್ಷಾನುಗಟ್ಲೆ ಮಾಡ್ಕೊಂಡು ತಿನ್ಬೋದು ನೀನು ಅಂತ ಅಂದ್ಬಿಟ್ಟು ಅನ್ನದಲ್ಲಿ ಸಂಡಿಗೆಗೆಲ್ಲ ರೆಡಿ ಮಾಡಿ ರುಬ್ಬಿ ಇಟ್ಕೋತಾ ಇದ್ದಾರೆ. ಅಂದರೆ ಅನ್ನನ ಜಸ್ಟ್ ಅನ್ನ ನಾರ್ಮಲಾಗಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳೋದು. ಹಾಗೆಯೇ ಗೋರಿಕಾಯಿ ಇತ್ತು ಮನೆಯಲ್ಲಿ ಸ್ವಲ್ಪ. ನಾನು ಗೋರಿಕಾಯಿ ಎಲ್ಲ ಜಾಸ್ತಿ ಉಪಯೋಗಿಸಲ್ಲ, ನಮ್ಮ ಮನೇಲಿ ತಿನ್ನಲ್ಲ, ತೊಗೊಂಡು ಹೋಗ್ಬಿಡಿ ನೀವೇ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂದಿದ್ದಕ್ಕೆ ಉಪ್ಪಿನಕಾಯಿ ಹಾಕ್ಕೋಬೋದು ಗೋರಿಕಾಯಲ್ಲಿ ಅಂತ ಅಂದ್ಬಿಟ್ಟು ಇವತ್ತು ಉಪ್ಪಿನಕಾಯಿನೂ ಸಹ ಹಾಕ್ಕೊಡ್ತಾ ಇದ್ದಾರೆ. ನಾನು ಗೋರಿಕಾಯಲ್ಲಿ ಉಪ್ಪಿನಕಾಯಿ ಯಾವತ್ತೂ ತಿಂದೇ ಇಲ್ಲ, ಸೊ ಹಾಗಾಗಿ ನನಗೆ ಬರಲ್ಲ, ನೀವೇ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಗೋರಿಕಾಯಲ್ಲಿ ಉಪ್ಪಿನಕಾಯಿ ಸಹ ಅವ್ರ ಕೈಲೇ ಹಾಕಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಸುಮಾರು ಒಂದು 11 ಗಂಟೆ ಹಾಗೆ ಮೇಲ್ಗಡೆ ಟೆರೆಸ್ ಮೇಲೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ರೀತಿ ಅನ್ನದ ಸಂಡಿಗೆನ ಇಡ್ತಾ ಹೋಗ್ತಾ ಇದ್ದಾರೆ. ನಾನು ಸ್ವಲ್ಪ ದಪ್ಪ ದಪ್ಪ ಇಟ್ಟಿದ್ದೆ, ಹಾಗೆಯೇ ಸ್ವಲ್ಪ ಗಟ್ಟಿನೂ ಆಗಿತ್ತಂತೆ ನಾನು ಇಟ್ಟಿದ್ದಿದ್ದು ಸಂಡಿಗೆ. ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊ, ತಿನ್ಬೇಕಾದ್ರೆ ತುಂಬ ದಪ್ಪ ಅಂತ ಅನಿಸುತ್ತೆ, ತೆಳ್ಳಗಿಟ್ರೆ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿದಾಗ ಚೆನ್ನಾಗಾಗುತ್ತೆ ಅಂತ ಪುಟ್ಟ ಪುಟ್ಟದಾಗಿ ಸಂಡಿಗೆ ಇಟ್ಕೊಡ್ತಾ ಇದ್ದಾರೆ. ಎಷ್ಟು ಜಾಸ್ತಿ ಆಯಿತು ಅಂದರೆ ಸಂಡಿಗೆ ಒಂದು 4 ಶೀಟ್ ಆಗೋಷ್ಟು ಆಯಿತು, ಸುಮಾರು ಒಂದು 1/4 kg ಅರ್ಧ kg ಆಗೋಷ್ಟೇ. ಹಾಗೆ ಮೇಲ್ಗಡೆ ಎಲ್ಲ ಸಂಡಿಗೆ ಇಟ್ಬಿಟ್ಟು ಬಂದು ಉಪ್ಪಿನಕಾಯಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಗೋರಿಕಾಯಿ ಉಪ್ಪಿನಕಾಯಿ ಅಂತ ಹೇಳಿದೆ ಅಲ್ವಾ, ಗೋರಿಕಾಯಿ ಜೊತೆಗೆ ಒಂದು ಹಾಗಲಕಾಯಿ ಮತ್ತು ನಿಂಬೆಕಾಯಿ ಇಷ್ಟನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ಹಾಗೆಯೇ ಜೊತೆಗೆ ಹಸಿಮೆಣಸಿನ್ಕಾಯಿ 4 ರೀತಿ ಇದ್ದು ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ಮನೆಯಲ್ಲಿ ನಿಂಬೆಹಣ್ಣು ಇರಲಿಲ್ಲ, ನಿಂಬೆಕಾಯಿ ಹೋಗಿ ನಾನು ಸಂತೆ ಆಗಿರೋದ್ರಿಂದ ಇವತ್ತು ಹೋಗಿ ತಂದು ಕೊಟ್ಟೆ. ಬೇಸಿಗೆಗೆ ನಿಂಬೆಕಾಯಿ ರೇಟೂ ಸಹ ಜಾಸ್ತಿ ಆಗೋಗಿದೆ, ಒಂದೊಂದಕ್ಕೆ 5-5 ರೂಪಾಯಿ ಆಗೋಗಿದೆ. ಗೋರಿಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಗಲಕಾಯಲ್ಲಿ ಒಳಗಡೆ ಬೀಜ ಎಲ್ಲ ತೆಗೆದು ಅದನ್ನು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊತಾ ಇದ್ದಾರೆ. ಜೊತೆಗೆ ನಿಂಬೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಇಲ್ಲ ಅಂದ್ರೂ ಬರೀ ನಿಂಬೆಕಾಯಿ ಮತ್ತು ಹಸಿಮೆಣಸಿನ್ಕಾಯ್ದು ಅವರು ಮಾಡ್ತಾರೆ ಚೆನ್ನಾಗಿ. ಸೊ ಇವಾಗ ಖಾರ ರುಬ್ಕೊಳ್ಳಿಕ್ಕೆ ಇಲ್ಲಿ ಒಣಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಸುಮಾರು ಒಂದು 20ರಿಂದ 25 ಆಗುವಷ್ಟು ತೊಗೊಂಡಿದ್ದಾರೆ. ಜೊತೆಗೆ ಒಂದು ಹಿಡಿ ಆಗುವಷ್ಟು ಬೆಳ್ಳುಳ್ಳಿ ಸೇರಿಸಿದ್ದಾರೆ. ಹಾಗೆಯೇ ಅದಕ್ಕೆ ಒಂದು ಸ್ವಲ್ಪ ಕಲರ್ಗೋಸ್ಕರ ಒಂದು 5ರಿಂದ 6 ಅಥವಾ 10 ಆಗುವಷ್ಟು ಇದು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊತಾ ಇದ್ದಾರೆ. ಬರೀ ಗುಂಟೂರು ಮೆಣಸಿನ್ಕಾಯಿ ಆಗಿಬಿಟ್ರೆ ತುಂಬ ಖಾರ ಆಗಿಬಿಡುತ್ತೆ, ಸ್ವಲ್ಪ ಇದು ಕಲರು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಮಿಕ್ಸ್ ಮಾಡಿದ್ರು. ಜೊತೆಗೆ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಮೆಂತ್ಯ ಸ್ವಲ್ಪ ಸ್ವಲ್ಪನೇ ಅವ್ರು ಹಾಕೋದು, ಜಾಸ್ತಿ ಅಂತೂ ಹಾಕೋದೇ ಇಲ್ಲ. ಅಷ್ಟು ಪ್ರಮಾಣಕ್ಕೆ ನೋಡಿ ಒಂದು 10 ಕಾಳು ಮೆಂತ್ಯ, ಒಂದು 10 ಕಾಳು ಆಗುವಷ್ಟು ಜೀರಿಗೆ, ಒಂದು 10 ಕಾಳು ಆಗುವಷ್ಟು ಸಾಸಿವೆ ಅಷ್ಟೇ ತೊಗೊಂಡಿರೋದವರು, ಜಾಸ್ತಿ ತೊಗೊಂಡೇ ಇಲ್ಲ, ಜಾಸ್ತಿ ಹಾಕಬಾರ್ದು ಅಂತ. ಅವ್ರು ಚೆನ್ನಾಗಿ ಮಾಡ್ತಾರೆ ಉಪ್ಪಿನಕಾಯಿ. ನಮ್ಮಮ್ಮ ಸುಮಾರು ಜನಕ್ಕೆಲ್ಲ ಕೊಟ್ಟು ಕೊಟ್ಟು ಕಳಿಸ್ತಾರೆ ಅವರ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ. ಅವ್ರ ಹತ್ರನೇ ನಾನು ಸಹ ಉಪ್ಪಿನಕಾಯಿ ಹಾಕೋದನ್ನು ಕಲ್ತ್ಕೊಂಡಿದ್ದು. ನಾನು ಈ ಹಿಂದೆ ಎಲ್ಲ ಹಿರಳೆಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕೋದು ತೋರಿಸಿದ್ದೆ ಅಲ್ವಾ, ಅವ್ರ ಹತ್ರನೇ ಹೇಳಿಸ್ಕೊಂಡು ನಾನು ಹಾಕಿದ್ದಿದ್ದು. ಸೊ ಇಲ್ಲಿ ಅವರೇ ಬಂದಿದ್ದಾರಲ್ಲ, ನೀವೇ ಮಾಡಿ ಆಂಟಿ ಅಂತ ಅಂದ್ಬಿಟ್ಟು ನನಗೆ ಫಸ್ಟ್ ಆಫ್ ಆಲ್ ಅದು ಇದು ಏನು ಹಾಗಲಕಾಯಿ ಮತ್ತು ಗೋರಿಕಾಯ್ದೆಲ್ಲ ನಾನು ಮಾಡು ಇಲ್ಲ, ನಂಗೆ ಗೊತ್ತಾಗಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ, ನೀವೇ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲೇ ನಾನೆಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿಕೊಟ್ಟೆ, ಅವ್ರು ಹಾಕ್ಕೊಟ್ರು ಅಷ್ಟೇ. ಸೊ ಇಲ್ಲಿ ಖಾರ ತೋರಿಸಿದ್ನಲ್ಲ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸಾಸಿವೆ, ಜೀರಿಗೆ, ಮೆಂತ್ಯ ಏನು ಒಂದು 10-10 ಕಾಳು ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಕ್ಕೆ ರುಬ್ಬಿ ಇಟ್ಕೊಂಡಿರೋದು. ಕೆಲವರು ನೀರು ಹಾಕಬಾರ್ದು ಕೆಟ್ಟೋಗುತ್ತೆ ಅಂತ ಅಂತಾರೆ, ಬಟ್ ನೀರು ಹಾಕಿದ್ರೂ ಸಹ ಏನೂ ಕೆಡೋದಿಲ್ಲ, ಇದು ತುಂಬಾ ಚೆನ್ನಾಗಾಗುತ್ತೆ. ನಾನು ಸಾಮಾನ್ಯ ತರಕಾರಿಗಳನ್ನೆಲ್ಲ ಈ ರೀತಿ ಕಟ್ ಮಾಡಿಬಿಟ್ಟು, ಅಂದರೆ ಹಿರಳಿಕಾಯಿ ಉಪ್ಪಿನಕಾಯಿ ಹಾಕ್ತೀನಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಉಪ್ಪಿನಲ್ಲಿ ಒಂದು ವಾರನಾದರೂ ನೆನೆಸಿ ಆನಂತರ ಖಾರ ಹಾಕ್ತೀನಿ. ಇವರು ಎಲ್ಲನೂ ಒಟ್ಟಿಗೆ ಹಾಕಿ ಉಪ್ಪು, ಇಂಗು, ಅರಿಶಿನ ಎಲ್ಲನೂ ಒಟ್ಟಿಗೆ ಹಾಕಿ ಇಟ್ಬಿಡ್ತಾರೆ. ಇದನ್ನೇ ಒಂದು ವಾರ ಹೊರಗಡೆ ಇಡು, ಆಮೇಲೆ ನೀನು ಫ್ರಿಜ್ನಲ್ಲಿ ಇಟ್ಕೋ, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ರೆಡಿ ಆಗಿರೋದನ್ನು ಬಾಕ್ಸಿಗೆ ಹಾಕಿಸ್ಕೊತಾ ಇದ್ದೀನಿ. ನಮ್ಮಮ್ಮಂಗೆ ಉಪ್ಪಿನಕಾಯಿ ಹಾಕೋಕ್ಕೆ ಬರಲ್ಲ, ಅವರೂ ಸ್ವಲ್ಪ ನನಗೂ ಒಂದು ಸಣ್ಣ ಬಾಕ್ಸಿಗೆ ಹಾಕ್ಕೊಡು ಅಂತ ಅಂದ್ರೆ, ಸೊ ಅವರೂ ಬಾಕ್ಸಿಗೆ ಹಾಕಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಕಲರ್ ನೋಡಿ ಉಪ್ಪಿನಕಾಯ್ದು ಏನು ಸಖತ್ತಾಗಿ ಬಂದಿದೆ. ಬಾಕ್ಸಿಗೆ ಹಾಕಿದ ನಂತರ ಮೇಲ್ಗಡೆ, ಅಂದರೆ ಕೆಡಬಾರ್ದು, ಆವಾಗವಾಗ ಕೈ ಆಡಿಸ್ತಾ ಇರ್ತೀವಲ್ವ, ಸ್ಪೂನೆಲ್ಲ ಹಾಕಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಪುಡಿ ಉಪ್ಪನ್ನ ಹಾಕಿ ಇಟ್ಬಿಡ್ತಾ ಇದ್ದಾರೆ. ಅದಕ್ಕೇನು ಒಗ್ಗರಣೆ ಹಾಕೋದೆಲ್ಲ ಏನೂ ಬೇಡವಂತೆ, ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಒಗ್ಗರಣೆ ಬೇಡ, ಬರೀ ಹುರುಳಿಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ಮಾತ್ರ ಅದಕ್ಕೆ ಒಗ್ಗರಣೆ ಸೇರಿಸು, ಇದು ತರಕಾರಿದಾಗಿರೋದ್ರಿಂದ ಏನು ಬೇಡ ಅಂತ ಅಂದರು. ಹಾಗೆಯೇ ನಮ್ಮ ಮನೆಯಲ್ಲಿ ನಾನು ಸಾಂಬಾರು ಪುಡಿ ಖಾಲಿ ಆಗೋಗಿದೆ, ಹುರಿದು ರೆಡಿ ಮಾಡ್ಕೋಬೇಕು ಅಂತ ಅಂದಿದ್ದಕ್ಕೆ ಊರಿಂದನೇ ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ತಂದಿದ್ದರು ಅವರು. ಒಂದು 2 ತಿಂಗ್ಳಿಗೆ ಆಗೋಷ್ಟು ತಂದಿದ್ದಾರೆ. ಅದನ್ನೆಲ್ಲ ಒಂದ್ರಾಡ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಡ್ತಾಯಿದ್ರು. ಈ ಹಿಂದೆ ನಾನು ಸಂಡಿಗೆ ಮಾಡಿದ್ದೆ ಅಲ್ವಾ, ಅದನ್ನು ಇವತ್ತು ಎಣ್ಣೆಗೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಒಂದು 6-7 ತಿಂಗಳಾದಮೇಲೆ ಬಂದಿದ್ದಾರೆ, ಇಬ್ಬರು ಸೇರಿಕೊಂಡು ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ. ಯುಟಿಲಿಟಿ ಮತ್ತು ಕಿಚನೆಲ್ಲ ಕ್ಲೀನ್ ಮಾಡಿಸ್ತಿದ್ದಾರೆ. ಅದು ಎಷ್ಟೇ ಕ್ಲೀನಾಗಿದ್ರೂ ಎಲ್ಲಿ ತೆಗ್ದಷ್ಟೂ ಧೂಳು ಬಂದೇ ಬರುತ್ತೆ. ನಾವು ಎಲ್ಲೆಲ್ಲಿ ಬೇಕೋ ಹಂಗಂಗೆ ಹಂಗಂಗೆ ಜೋಡಿಸಿಟ್ಬಿಟ್ಟಿದ್ದೆ ನಾನು. ಸೊ ಆಂಟಿ ಎಲ್ಲನೂ ತೆಗೆದು ನೀಟ್ ಮಾಡಿ ತುಂಬಾ ನೀಟಾಗಿ ಜೋಡಿಸ್ಕೊಟ್ಟಿದ್ದಾರೆ. ನಾನು ಅದೇ ಅಂತಿದ್ದೆ, ನಾನಂತೂ ಹಂಗಂಗೆ ಇಟ್ಕೊಬಿಡ್ತೀನಿ, ನನಗೆ ಆಗೋದೇ ಇಲ್ಲ. ಒಂದು 6 ತಿಂಗ್ಳಿಗೆ ಒಂದು ವರ್ಷಕ್ಕೆ ಒಂದೊಂದು ಸಲ ಬಂದ್ಬಿಟ್ಟು ಎಲ್ಲರೂ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ಬಿಡಿ ಅಂತ. ಎಲ್ಲರೂ ಹಾಗೆ ಅಲ್ವಾ, ನಾವು ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರು ಅವರು ಬಂದು ಇನ್ನೊಂದು ಸ್ವಲ್ಪ ನೀಟ್ ಮಾಡಿಬಿಟ್ಟೆ ಹೋಗ್ತಾರೆ. ಇದು ನೋಡಿ ಇಲ್ಲಿ ಸಂಡಿಗೆ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ ಅನ್ನದಲ್ಲಿ ಮಾಡೋದು. ಇದನ್ನು ಅವರು ನೀನು ದಪ್ಪ ಹಾಕಿದ್ಯಾ, ಸ್ವಲ್ಪ ಜಾಸ್ತಿ ದಪ್ಪ ಆಯಿತು, ಇನ್ನೂ ತೆಳ್ಳಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಇವತ್ತು ಹಾಕ್ಕೊಟ್ರು. ಇದೂ ಅಷ್ಟೇ ತುಂಬಾ ಅಂದರೆ ಸ್ವಲ್ಪ ತಿಕ್ಕಾಗೇ ಇದೆ.
ದಪ್ಪ ಅಂತ ಅಂದರೆ ನಾನು ಏನಕ್ಕೆ ದಪ್ಪ ಮಾಡಿದೆ ಅದನ್ನು ಅಂದರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಇಡಬೇಕಾದ್ರೆ, ಹಾಗಾಗಿ ದಪ್ಪ ಮಾಡಿದೆ ನಾನು. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ಆರಾಮಾಗಿ ಮಾಡಿಟ್ಕೋಬೋದು. ಸೊ ಇಲ್ಲಿ ಹಪ್ಪಳ ಸಂಡಿಗೆ ಎಲ್ಲನೂ ಸ್ವಲ್ಪ ಮಧ್ಯಾಹ್ನದ ಊಟಕ್ಕೆ ಹಾಕಿದ್ದನ್ನು ತೆಗೆದಿಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿದೆ, ನೀವು ಸಹ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಿ ಯಾವ ರೀತಿ ಅನ್ನದಲ್ಲಿ ಸಂಡಿಗೆ ಮಾಡೋದು ಅಂತ. ಸೊ ಇವತ್ತಿಗೆ ಇಲ್ಲಿಗೆ ಈ ಕುಕ್ಕಿಂಗ್ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.